ಎಲ್ಲರಿಗೂ ನಮಸ್ಕಾರ. nimmastillabro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಪ್ರಾರಂಭಿಸೋಣ. ಇಂದಿನ ವಿಡಿಯೋದ ಶೀರ್ಷಿಕೆ ಸಿದ್ಧಾಂತ ಮತ್ತು ಭವಿಷ್ಯ. ಸಿದ್ಧಾಂತ ಅಂತ ನಾವು ನೋಡಿದಾಗ ನಮ್ಮ ದೇಶದಲ್ಲಿ ಹಲವಾರು ಬಗೆ ಬಗೆಯ ಸಿದ್ಧಾಂತಗಳಿದೆ. ಅದರಲ್ಲಿ ರಾಜಕೀಯ ಸಿದ್ಧಾಂತಗಳಿದಾವೆ, ಧಾರ್ಮಿಕ ಸಿದ್ಧಾಂತಗಳಿದೆ, ಮತ್ತೆ ಆರ್ಥಿಕ ಸಿದ್ಧಾಂತಗಳಿದೆ, ಸಾಮಾಜಿಕ ಸಿದ್ಧಾಂತಗಳು ಸಹ ಇದೆ. ಸಾಮಾಜಿಕ ದೃಷ್ಟಿಕೋನದಲ್ಲಿ ನೋಡುವಂತಹ ಸಿದ್ಧಾಂತಗಳಿಗೂ ಆರ್ಥಿಕ ದೃಷ್ಟಿಕೋನದಲ್ಲಿ ನೋಡಿದಂತಹ ಸಿದ್ಧಾಂತಗಳಿಗೂ ಭಿನ್ನಾಭಿಪ್ರಾಯಗಳು ಮೂಡಿಬರುತ್ತೆ. ಜನರ ಮನಸ್ಸಿನಲ್ಲಿ ಸಹ ಈ ಚಿಂತನೆಯಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತೆ. ನಮ್ಮ ಒಂದು ದೇಶ ಒಂದು ಬಹುತ್ವದ ದೇಶ. ನಮ್ಮಲ್ಲಿ ಬಹಳಷ್ಟು ಜಾತಿಗಳಿದೆ, ಬಹಳಷ್ಟು ಧರ್ಮಗಳಿದೆ, ಬಹಳಷ್ಟು ರೀತಿಯಾದಂಥ ಬಗೆ ಬಗೆಯ ಭಾಷೆಗಳಿದೆ, ಸಂಸ್ಕೃತಿ ಇದೆ, ಕಲಾಚಾರ ಇದೆ. ಹಾಗೆ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲೂ ಸಹ ಬಹಳಷ್ಟು ರೀತಿಯಾದಂಥ ಬಹುತ್ವತೆಯನ್ನು ಕಾಣಬಹುದು. ಸಾಮಾಜಿಕ ದೃಷ್ಟಿಯಲ್ಲೂ ಸಹ ನಾವು ನೋಡ್ಬೋದು ಮತ್ತು ರಾಜಕೀಯದ ಒಂದು ನೆಲೆಯಲ್ಲಿ ನೋಡಿದಾಗಲೂ ಸಹ ನಮ್ಮಲ್ಲಿ ಭಿನ್ನತೆ ಗೋಚರಿಸುತ್ತೆ. ರಾಜ್ಯವಾರು, ಪ್ರಾಂತ್ಯವಾರು, ಜಿಲ್ಲಾವಾರು, ಕ್ಷೇತ್ರವಾರು, ಹಾಗೆ ಮನೆ ಮನೆಗೂ ಕೂಡ ನಮ್ಮಲ್ಲಿ ಬಹುತ್ವತೆ ಎಲ್ಲೆಡೆ ಹರಡಿದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಸಿದ್ಧಾಂತ ಮತ್ತು ಭವಿಷ್ಯ ಅನ್ನುವಂಥ ಶೀರ್ಷಿಕೆ ಯಾಕೆ ಇಟ್ಟಿದ್ದೀನಿ ಅಂತಂದ್ರೆ, ನಮ್ಮ ದೇಶವಷ್ಟೇ ಅಲ್ಲದೇನೆ ವಿಶ್ವದಾದ್ಯಂತ ಹಲವು ಬಗೆಯ ಸಿದ್ಧಾಂತಗಳನ್ನ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನಾನು ಹೇಳ್ದಂಗೆ ರಾಜಕೀಯ ಸಿದ್ಧಾಂತ ಅಂತ ನೋಡಿದಾಗ ಅದರಲ್ಲೂ ಸಹ ರಾಜಕೀಯದ ನೆಲೆಗಟ್ಟಿನಲ್ಲಿ ಯಾವ ರೀತಿ ಒಂದು ಪಕ್ಷ, ರಾಜಕೀಯ ಪಕ್ಷ ತನ್ನ ಸಿದ್ಧಾಂತವನ್ನು ಎತ್ತಿ ಹಿಡಿಯುತ್ತೆ ಅನ್ನೋ ದೃಷ್ಟಿಯಲ್ಲಿ ನೋಡೋದಾದ್ರೆ, ಕೆಲವು ಪಕ್ಷಗಳು ಧರ್ಮಾಧಾರಿತವಾಗಿ ತಮ್ಮ ನಿಲುವನ್ನ ಇಟ್ಕೊಂಡಿದ್ರೆ, ಇನ್ನು ಕೆಲವು ಪಕ್ಷಗಳು ಜಾತ್ಯತೀತತೆಯ ಒಂದು ಸಿದ್ಧಾಂತದ ಅಡಿಯಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿರುತ್ತೆ. ಇನ್ನು ನಾವು ಆ ಸಾಮಾಜಿಕ ದೃಷ್ಟಿಯಲ್ಲಿ ನೋಡೋದಾದ್ರೂ ಹಾಗೇನೆ, ಜಾತಿಯ ಒಂದು ನೆಲೆಗಟ್ಟಿನಲ್ಲಿ ನೋಡೋದಾದ್ರೂ ಹಾಗೇನೆ ನಮ್ಮಲ್ಲಿ ಭಿನ್ನತೆಯನ್ನ ಕಂಡು ಬರ್ತೇವೆ. ನಮ್ಮ ದೇಶದಲ್ಲಿ ಭಿನ್ನವಾದಂತಹ ಜಾತಿಗಳಿದೆ, ಆ ಜಾತಿಗಳಿಗೆ ಸಂಬಂಧಪಟ್ಟಂತ ಸಿದ್ಧಾಂತಗಳು ಸಹ ಇದೆ. ಈ ಎಲ್ಲಾ ಸಿದ್ಧಾಂತಗಳನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕು, ಒಂದೇ ಒಂದು ದೃಷ್ಟಿಕೋನದಲ್ಲಿ ಒಂದೇ ಚೌಕಟ್ಟಿನಲ್ಲಿ ಇಟ್ಕೊಂಡು ಹೋಗ್ಬೇಕು ಅನ್ನೋದಾಗಿದ್ರೆ ಆ ಒಂದು ಸಿದ್ಧಾಂತ ಯಾವುದು ಮತ್ತೆ ಆ ಒಂದು ಸಾಂಸ್ಥಿಕ ನೆಲೆಗಟ್ಟಿನಲ್ಲಿ ನಾವು ಹೇಗೆ ತಗೊಂಡು ಹೋಗ್ಬೋದು ಅಂತ ನಮಗೆ ಒಂದು ಪ್ರಶ್ನೆ ಕಾಡ್ತಾ ಇದ್ರೆ, ಆ ಕಾಡ್ತಿರುವಂತ ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ ನಮ್ಮ ಒಂದು ಸಂವಿಧಾನ ಅಂತ ಹೇಳ್ಬೋದು. ನಮ್ಮ ಸಂವಿಧಾನ ಎಲ್ಲಾ ಭಾಷೆ, ಎಲ್ಲಾ ಧರ್ಮ, ಎಲ್ಲಾ ಜಾತಿ, ಎಲ್ಲಾ ಲಿಂಗ ಮತ್ತು ಎಲ್ಲ ಸಕಲ ಪ್ರಾಣಿ ಪಕ್ಷಿಗಳಿಗೂ ಸಹ ಸೇರಿ ಮಾಡಲ್ಪಟ್ಟಂತಹ ಒಂದು ಕಾನೂನಿನ ಪುಸ್ತಕ, ಮತ್ತೆ ನಮ್ಮ ಜೀವನದ, ನಮ್ಮ ದೇಶವನ್ನು ನಡೆಸಿಕೊಂಡು ಹೋಗುವಂತಹ ಒಂದು ದಾರಿದೀಪವನ್ನು ನೀಡುವಂತಹ ಒಂದು ಪುಸ್ತಕ ಅಂತಾನೆ ಹೇಳ್ಬೋದು. ಈ ರೀತಿ ಇರ್ಬೇಕಾದ್ರೆ ನಾನು ಹೇಳ್ದಂಗೆ ಈ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ನಮ್ಮ ಭವಿಷ್ಯ ನಿರ್ಣಯವಾಗುತ್ತೆ ಅಂತ ಹೇಳಿದ್ನಲ್ಲ, ಅದು ಯಾವ ಆಧಾರದ ಮೇಲೆ ಆಗುತ್ತೆ ಅಂತಂದ್ರೆ ಅದು ಜನಸಂಖ್ಯೆಯ ಆಧಾರದ ಮೇಲೆ ಆಗುತ್ತೆ ಅಂತ. ಯಾಕೆ ಅಂತಂದ್ರೆ ಒಂದು ಸಿದ್ಧಾಂತ ಎಷ್ಟು ಜನರನ್ನ ತಲುಪುತ್ತೋ ಆ ಒಂದು ಜನರ ಒಂದು ಗ್ರಹಿಕೆ ಏನಿದೆ, ಅವರ ಒಂದು ಆಲೋಚನಾ ಕ್ರಮ ಏನಿದೆ, ಈ ಗ್ರಹಿಕೆ ಮತ್ತು ಆಲೋಚನಾ ಕ್ರಮ ಆ ಸಿದ್ಧಾಂತಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಆ ಒಂದು ಸಿದ್ಧಾಂತದ ಅಡಿ ವಾಲ್ತಾ ಇದೆ ಅಂದಾಗ ಆ ಒಂದು ಜನಸಂಖ್ಯೆಯ ಒಂದು ಹಿಡಿತ ಏನಿದೆ, ಅದರ ಒಂದು ಗರಿಷ್ಠ ಮಟ್ಟ ಏನು ಅನ್ನೋದರ ಆಧಾರಿತವಾಗಿ ಒಂದು ಸಿದ್ಧಾಂತ ಶಾಶ್ವತವಾಗಿ ಕೆಲ ಕಾಲದವರೆಗೆ, ಒಂದು ಕೆಲ ಸಮಯದವರೆಗೆ ಇರುತ್ತೆ. ಶಾಶ್ವತವಾಗಿ ಯಾವುದೇ ಸಿದ್ಧಾಂತ ನೆಲೆಸಲು ಆಗೋದಿಲ್ಲ. ಅದು ನಮ್ಮ ಇತಿಹಾಸವನ್ನು ನಾವು ನೋಡಿದ್ರೆ ಗೊತ್ತಾಗುತ್ತೆ. ಧಾರ್ಮಿಕವಾದಂತಹ ಹಲವು ಸಿದ್ಧಾಂತಗಳು ನಮ್ಮಲ್ಲಿ ಇದೆ. ಧಾರ್ಮಿಕವಾಗಿ ನಾವು ನೋಡುವಂತಹ ಹಲವಾರು ಸಂಘಟನೆಗಳನ್ನ ನಾವು ಗಮನಿಸಿದಾಗ ಅವರದೇ ಆದಂಥ ಪ್ರತ್ಯೇಕವಾದಂತಹ ಸಿದ್ಧಾಂತಗಳಿದೆ. ಎಲ್ಲಾ ಸಿದ್ಧಾಂತಗಳನ್ನ ಅನುಸರಿಸಿಕೊಂಡು ಹೋಗ್ತಾರೆ. ಅದರಲ್ಲಿ ಜನಸಂಖ್ಯೆಯ ಒಂದು ಪಾತ್ರನೂ ಇದೆ. ಎಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೋ, ಯಾವ ಒಂದು ಜನಸಂಖ್ಯೆ ಒಂದು ಸಿದ್ಧಾಂತದತ್ತ ವಾಲ್ತಾ ಹೋಗುತ್ತೋ ಆ ಒಂದು ಸಿದ್ಧಾಂತ ಕೆಲ ಸಮಯದವರೆಗೆ ಪ್ರಚಲಿತವಾಗಿ ಇರುತ್ತೆ ಅನ್ನುವಂಥ ವಿಚಾರ. ರಾಜಕೀಯ ದೃಷ್ಟಿಯಲ್ಲಿ ನೋಡಿದ್ರು ಹಾಗೇನೆ. ಕೆಲವು ಬಾರಿ ನಾವು ನೋಡಿರ್ತೀವಿ, ಜಾತ್ಯತೀತ ಮನೋಭಾವ ಇದ್ದಂತಹ ಒಂದು ಪಕ್ಷ ಬಹುತ್ವವನ್ನ ಸಾಧಿಸಿಕೊಂಡು ಅದೇ ರೀತಿ ಒಂದು ಮೆಜಾರಿಟಿ, ಗರಿಷ್ಠವಾದಂತಹ ಒಂದು ಫಲವನ್ನ ಜನಸಂಖ್ಯೆ ಮೂಲಕ ಅದರ ಒಂದು ಪಕ್ಷದ ನಿಲುವನ್ನ, ನಿರ್ಣಯಗಳನ್ನ ತಗೊಳ್ಳೋದಕ್ಕೆ ಆ ಒಂದು ಮತದಾನದ ಮೂಲಕ ಅಥವಾ ನಾವು ಮತ ಚಲಾವಣೆ ಮಾಡುವುದರ ಮೂಲಕ ಆ ಒಂದು ಸಿದ್ಧಾಂತವನ್ನ ಎತ್ತಿ ಹಿಡಿದಂತ ಜನರೇನಿರ್ತಾರೆ, ಆ ಒಂದು ಜನಸಂಖ್ಯೆ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರಬಹುದು. ಅಥವಾ ಸಿದ್ಧಾಂತಗಳಲ್ಲಿ ಆ ಸಿದ್ಧಾಂತವನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ವ್ಯತ್ಯಯಗಳಾಗಬಹುದು, ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಮೂಡಬಹುದು, ನಾಯಕರುಗಳಲ್ಲಿ ಸ್ವಾರ್ಥತೆ ತಾಂಡವವಾಡಬಹುದು. ಈ ರೀತಿಯಾದಂಥ ಚೌಕಟ್ಟಿನಲ್ಲಿ ನೋಡ್ಬೇಕಾದ್ರೆ ಏನಾಗುತ್ತೆ, ಕೆಲವೊಮ್ಮೆ ಈ ಸಿದ್ಧಾಂತಗಳು ದುರ್ಬಲವಾಗ್ತಾ ಹೋಗುತ್ತೆ. ಆದ್ರೂ ಒಂದು ಸಂತತಿಯ ಬಳಿಕ ಇನ್ನೊಂದು ಸಂತತಿ ಪ್ರಶ್ನೆಯನ್ನ ಕೇಳೋದಕ್ಕೆ ಮುಂದಾದಾಗ ಹಲವು ಬಗೆಯಾದಂಥ ಉತ್ತರಗಳನ್ನ ಈ ಸಿದ್ಧಾಂತದ ನೆಲೆಯಲ್ಲಿ ಹುಡ್ಕೊಂತ ಹೋದಾಗ ಸೂಕ್ತವಾದಂತಹ ಪರಿಹಾರಗಳು ಸಿಗುತ್ತೆ ಅಂತ ಕಂಡು ಬಂದಾಗ ಆ ಒಂದು ಸಿದ್ಧಾಂತವನ್ನೇ ರಾಜಕೀಯವಾಗಿ ಅದನ್ನ ಬಳಸ್ಕೊಂಡು ಜನಸಂಖ್ಯೆಯ ಮೂಲಕ ಜನಸಂಖ್ಯೆಯ ಒಂದು ಹಿಡಿತಕ್ಕೆ ತಕ್ಕಂತೆ ಅವರ ಒಂದು ಮನವೊಲಿಸಿ ಆ ತಮ್ಮ ಒಂದು ಸಿದ್ಧಾಂತವನ್ನ ರಾಜಕೀಯವಾಗಿ ನೆಲಗಟ್ಟಿನಲ್ಲಿ ತಂದು ಅನುಷ್ಠಾನ ಗಳಿಸೋದಕ್ಕೆ ಅಂತೇಳಿ ಹಲವಾರು ರಾಜಕೀಯ ಪಕ್ಷಗಳು ಹಪಹಪಿಸುತ್ತಿರುತ್ತದೆ ಅನ್ನುವಂಥ ವಿಚಾರ. ಈ ಒಂದು ರಾಜಕೀಯವಾದಂಥ ಬದಲಾವಣೆಗೆ ಸೈದ್ಧಾಂತಿಕ ಬದಲಾವಣೆ, ಅದೇ ರೀತಿ ಮತ್ತೆ ಸಾಂಘಟಿತ ಬದಲಾವಣೆಗಳು, ಒಂದು ಸಂಸ್ಥೆಯ ಬದಲಾವಣೆ ಆಗಬೇಕು ಅಂದ್ರೂ ಅದೇ ರೀತಿನೇ ನಾವು ನೋಡ್ತೀವಿ. ವೋಟಿಂಗ್ ಅನ್ನೋದಿರುತ್ತೆ. ಅದು ನಾವೀಗ ಶೇರ್ ಮಾರ್ಕೆಟ್ ಅಲ್ಲಿ ಯಾರಿದ್ರೆ ಹೂಡಿಕೆ ಮಾಡೋರಿದ್ರು ಸಹ ಅವ್ರಿಗೆ ಗೊತ್ತಿರುತ್ತೆ ಕಾರ್ಪೊರೇಟ್ ಆಕ್ಷನ್ ಅನ್ನುವಂಥ ಒಂದು ವಿಷಯ. ಅದರಲ್ಲಿ ನಿಮಗೆ ಮತದಾನ ಮಾಡುವಂತ ಒಂದು ಹಕ್ಕಿದೆ. ಒಂದು ಕಂಪನಿಯಲ್ಲಿ ಒಬ್ಬ MDನ ನೀವು ಆಯ್ಕೆ ಮಾಡೋದಾಗಿರ್ಲಿ ಅಥವಾ ಒಬ್ಬ CEO ನ ಆಯ್ಕೆ ಮಾಡೋದಕ್ಕೂ ಸಹ ವೋಟಿಂಗ್ ಅನ್ನೋದು ಇರುತ್ತೆ. ಇತ್ತೀಚಿನ ಕಾಲಘಟ್ಟದಲ್ಲಿ ಅದು ಈ ವೋಟಿಂಗ್ ನ ಒಂದು ಪ್ರಕ್ರಿಯೆ ಮೂಲಕ ಆಗ್ತಿದೆ. ಒಂದು ಬಂಡವಾಳಶಾಹಿ ವ್ಯವಸ್ಥೆಯಲ್ಲೂ ಸಹ ನಿಮಗೆ ಒಂದು ರೀತಿ ಮತದಾನದ ಒಂದು ಆಶೋತ್ತರಗಳನ್ನ ಕೊಟ್ಟಿದ್ದಾರೆ ಅಂತ ಇದ್ದಾಗ ಅದೇ ರೀತಿ ಅದು ಒಂದು ಹಕ್ಕಾಗಿ ನಿಮಗೆ ಗೋಚರಿಸುವ ಹಾಗೆ ಇಲ್ಲೂ ಸಹ ಸಾಮಾಜಿಕ ನೆಲೆಗಟ್ಟಿನಲ್ಲೂ ಸಹ ರಾಜಕೀಯದ ಒಂದು ನೆಲೆಗಟ್ಟಿನಲ್ಲೂ ಸಹ ಒಂದು ಪ್ರತಿನಿಧಿಯನ್ನ ನೀವು ಆಯ್ಕೆ ಮಾಡಬೇಕು ಅಂತಂದ್ರೆ ಆ ಜನಪ್ರತಿನಿಧಿಯ ಆಯ್ಕೆ ಮಾಡುವಂತ ಪ್ರಕ್ರಿಯೆಯನ್ನ ನಾವು ಮತದಾನ ಅಂತ ಕರಿತೀವಿ. ಆ ಮತದಾನ ಯಾವ್ದ ಆಧಾರಿತವಾಗಿದೆ ಅಂದ್ರೆ ಅದು ನಮ್ಮ ಪ್ರಜಾಪ್ರಭುತ್ವಕ್ಕೆ, ಪ್ರಜಾಪ್ರಭುತ್ವದ ಆಶೋತ್ತರಗಳ ಅಡಿಯಲ್ಲಿ ಮತದಾನದ ಮೂಲಕ ನಾವು ಓರ್ವ ಜನಪ್ರತಿನಿಧಿಯನ್ನ ನಮ್ಮಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಕಳಿಸಿ ಚುನಾಯಿತನನ್ನಾಗಿ ಮಾಡಿಸಿ ನಮ್ಮ ಕುಂದುಕೊರತೆಗಳನ್ನ ನೀಗಿಸಬಲ್ಲಂತಹ ಓರ್ವ ವ್ಯಕ್ತಿಯನ್ನ ನಾವು ಕಳಿಸ್ತೇವೆ. ಆ ವ್ಯಕ್ತಿ ನಮ್ಮ ಕುಂದುಕೊರತೆಯನ್ನ ಹೆಚ್ಚಾಗಿ ನೀಗಿಸುವತ್ತ ಆ ಗಮನ ಹರಿಸುವುದನ್ನ ಬಿಟ್ಟುಬಿಟ್ಟು ಆತನ ಸ್ವಾರ್ಥದ ಒಂದು ಏಳಿಗೆಗೋಸ್ಕರ ಮತ್ತೆ ಆರ್ಥಿಕವಾಗಿ ಆತ ಇನ್ನೂ ಹೆಚ್ಚಾಗಿ ಹಣವನ್ನ ಸಂಪಾದನೆ ಮಾಡಬೇಕು ಅನ್ನೋಂಥ ದೃಷ್ಟಿಕೋನದಿಂದ ಹಲವಾರು ಬಾರಿ ಕೆಲವು ರಾಜಕಾರಣಿಗಳು ಮುಂದಾಗೋದನ್ನ ನಾವು ಈ ಇತಿಹಾಸಗಳಲ್ಲಿ ಕಲೆ ಹಾಕಿ ನೋಡಿದಾಗ ಗೊತ್ತಾಗುತ್ತೆ. ಮತ್ತೆ ವಾಸ್ತವವಾಗೂ ಸಹ ಹಲವು ಬಗೆಯಾದಂತಹ ಸುದ್ದಿ ಮಾಧ್ಯಮದಲ್ಲಿ ಬರುವಂತಹ ಸುದ್ದಿ ಪ್ರಸರಣದ ಮೂಲಕ ನಮಗೆ ಗೊತ್ತಾಗುತ್ತೆ ಅನ್ನುವಂಥ ವಿಚಾರ. ಯಾವುದೇ ರೀತಿಯಾದಂತಹ ಆಸ್ತಿಗಳಿಲ್ಲದೆ ಚುನಾಯಿತ ಪ್ರತಿನಿಧಿಯಾಗಿ ಆಯ್ಕೆಯಾದಂತಹ ವ್ಯಕ್ತಿ ಒಂದು 5-6 ದಶಕಗಳ ಬಳಿಕ ರಾಜಕೀಯದಲ್ಲಿ ಒಂದು ನೆಲೆಯನ್ನ ಕಂಡುಕೊಂಡ ಬಳಿಕ ಆತನ ಆಸ್ತಿ ಹೇಗೆ ಗಣನೀಯವಾಗಿ ಏರಿಕೆ ಆಗುತ್ತೆ ಅನ್ನುವಂಥ ವಿಚಾರ ಆಗಿರಲಿ, ಅದೇ ರೀತಿ ಆತನ ಹಿಂದೆ ಇರುವಂತಹ ಒಂದು ಕ್ರಿಮಿನಲ್ ಮೊಕದ್ದಮೆಗಳು ಸಹ ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂತಹ ಒಂದು ವಿಷಯವನ್ನ ಆತನ ರಾಜಕೀಯದ ಅನುಭವಕ್ಕೆ ತಕ್ಕಂತೆ ಆತನ ಕ್ರಿಮಿನಲ್ ಮೊಕದ್ದಮೆಗಳು ಸಹ ಯಾಕೆ ಜಾಸ್ತಿ ಆಗುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಆಗಿರಲಿ, ಇದರಲ್ಲಿ ಮೌಖಿಕವಾಗಿ, ನ್ಯಾಯಯುತವಾಗಿ, ನೈತಿಕವಾಗಿ ಇರುವಂತಹ ನೆಲೆಗಟ್ಟಿನಲ್ಲಿ ಆ ಒಂದು ರಾಜಕಾರಣಿ ಕಾರ್ಯನಿರ್ವಹಿಸ್ತಾ ಇದ್ದಾರಾ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಆಗಿರಲಿ, ಇವೆಲ್ಲವೂ ಸಹ ನಮಗೆ ಕಾಡ್ತಾ ಹೋಗುತ್ತೆ. ಭವಿಷ್ಯವನ್ನ ರೂಪಿಸಬೇಕು ಅಂತಂದ್ರೆ ಸಿದ್ಧಾಂತಗಳು ಬಹಳ ಬಹಳ ಮುಖ್ಯವಾಗಿರುತ್ತೆ. ಆ ಸಿದ್ಧಾಂತಗಳು ಯಾರ ಪರ ಇದೆ, ಯಾರ ವಿರೋಧ ಇದೆ, ಎಷ್ಟರ ಮಟ್ಟಿಗೆ ಆ ಸಿದ್ಧಾಂತ ಪಸರಿಸುತ್ತೆ, ಜನರನ್ನ ಎಷ್ಟರ ಮಟ್ಟಿಗೆ ಅದು ಬೆನ್ನು ತಟ್ಟಿ ತಮ್ಮ ಒಂದು ವಾಸ್ತವ ನೆಲೆಯಿಂದ ಅವರನ್ನ ಬದಲಾಯಿಸಲು ಪ್ರಯತ್ನ ಪಡಿಸುತ್ತೆ ಅನ್ನೋದು ಬಹಳ ಮುಖ್ಯವಾದಂತಹ ಅಂಶವಾಗಿರುತ್ತೆ. ಬಹುತ್ವವಾದಂಥ ನಮ್ಮ ದೇಶದಲ್ಲಿ ಎಲ್ಲರಿಗೂ ಸಮಾನವಾಗಿ ಸಮಾನತೆಯ ಒಂದು ಸಿದ್ಧಾಂತವನ್ನ ಹೇಳಿಕೊಟ್ಟಂತಹ ಬೌದ್ಧ ಧರ್ಮದ ಒಂದು ಸಾರ ಏನಿದೆ, ಆ ಒಂದು ಬೌದ್ಧ ಧರ್ಮದ ಧಮ್ಮಗಳ ಮೂಲಕ ಸಾರವನ್ನ ನೀಡಿದಂತಹ ಸಮಾನತೆಯ ಒಂದು ಅಸ್ತಿವಾರದಲ್ಲಿ, ಅದೇ ರೀತಿ ಶರಣ ಸಾಹಿತ್ಯ ಅಂತ ಕರೆಯಲ್ಪಡುವಂತಹ ವಚನಗಳಲ್ಲಿ ಹೇಳಿದಂತಹ ಸಮಾನತೆಯ ಕುರಿತಾದಂತಹ ಚಿಂತನೆಗಳಲ್ಲಿ ಈ ಸಿದ್ಧಾಂತಗಳು ನೆಲೆಸಿದೆ. ನಮ್ಮ ಈಗಿನ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಹ ಆ ಒಂದು ಸಿದ್ಧಾಂತದ ಅಡಿಯಲ್ಲೇ ನಾವು ತಗೊಂಡು ಬಂದಿದ್ದೇವೆ. ಅಷ್ಟೇ ಅಲ್ಲದೆ ನಮ್ಮ ದೇಶ ಮಾತ್ರವಲ್ಲದೆ ಹೊರಗಡೆ ಇರುವಂತಹ ಹಲವು ದೇಶಗಳು ಸಹ ಸಮಾನತೆಗೆ ಸಂಬಂಧಪಟ್ಟಂತಹ ತಮ್ಮದೇ ಆದಂತಹ ನಿಲುವುಗಳನ್ನ ತಮ್ಮ ಸಂವಿಧಾನಗಳಲ್ಲಿ ರಚಿಸಿಕೊಂಡಿದೆ. ಹಾಗೆ ಮಾನವ ಹಕ್ಕನ್ನ ಸಹ ನಮ್ಮ ದೇಶ ಮತ್ತೆ ಇತರೆ ದೇಶಗಳು ಮತ್ತೆ ಸಂಯುಕ್ತ ರಾಷ್ಟ್ರವೂ ಸಹ ತನ್ನದೇ ಆದಂತಹ ಮಾನವ ಹಕ್ಕನ್ನ ಕುರಿತಾದಂತಹ ಮಾಹಿತಿನ ತನ್ನ ಪ್ರಣಾಳಿಕೆಗಳನ್ನ ವ್ಯಕ್ತಪಡಿಸೋದ್ರ ಮೂಲಕ ಅಲ್ಲೂ ಸಹ ತಾರತಮ್ಯ ರಹಿತ ಸಮಾನವಾದಂತಹ ಒಂದು ಸಮ ಸಮಾಜದ ನಿರ್ಮಾಣದ ಆಶೋತ್ತರಗಳನ್ನೇ ಹೊತ್ತು ತಂದಿದೆ. ಈ ಎಲ್ಲಾ ಸಿದ್ಧಾಂತಗಳು ಸಹ ದೀರ್ಘಾವಧಿಯಲ್ಲಿ ಯಶಸ್ಸನ್ನ ಕಾಣುತ್ತೆ. ಅಲ್ಪಾವಧಿಯಲ್ಲಿ ಕೆಲವು ಬಾರಿ ಅವಕ್ಕೆ ತಕ್ಕನೆ ಸ್ಪಂದನೆ ಮತ್ತೆ ಪ್ರತಿಕ್ರಿಯೆ ಅಂತ ನಾವೇನ್ ಹೇಳ್ತೀವಿ ಅದಕ್ಕೆ ತಕ್ಕಂತೆಯೇ ಪರ ವಿರುದ್ಧದ ನಿಲುವಿನಲ್ಲಿ ಹಲವು ಬಗೆ ಬಗೆಯಾದಂತಹ ಹೊಸ ಹೊಸ ರೀತಿಯಾದಂತಹ ಸಿದ್ಧಾಂತಗಳು ಸಹ ಪೈಪೋಟಿಗೆ ಎದುರಾಗಬಹುದು. ಆದರೆ ದೀರ್ಘಾವಧಿಯಲ್ಲಿ ನೋಡಿದಾಗ ಯಾವಾಗಲೂ ಸಮಾನವಾದಂತಹ, ಸಮಾನತೆಯನ್ನು ಒಳಗೊಂಡಂತಹ, ಶಾಂತಿಯುತವಾದಂತಹ, ಅಹಿಂಸಾತ್ಮಕ ಮನಸ್ಥಿತಿಯಲ್ಲಿರುವಂತಹ ಒಂದು ನೆಲೆ ಮತ್ತೆ ಒಂದು ಸಿದ್ಧಾಂತನೇ ದೀರ್ಘಾವಧಿಯಲ್ಲಿ ತನ್ನ ಯಶಸ್ಸನ್ನ ಕಾಣುತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಇದು ಸಿದ್ಧಾಂತ ಮತ್ತೆ ಭವಿಷ್ಯಕ್ಕೆ ಸಂಬಂಧಿಸಿದಂತಹ ಒಂದು ವಿಚಾರ ಆಗಿದೆ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ತಪ್ಪದೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ, ಈ ವಿಡಿಯೋ ಹಿಡಿಸಿದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.